ಪೌರಾಣಿಕ ಕಾಲದಲ್ಲಿ ದಕ್ಷಿಣ ಎಂಬ ರಾಕ್ಷಸನು ವಿಷ್ಣುಭಕ್ತನಾಗಿದ್ದ. ಅವನು ಸತಿಯನ್ನು ಅವಮಾನಿಸಿದನು. ಸತಿ ತನ್ನ ತಪಸ್ಸಿನಿಂದ ಶಿವನನ್ನು ಪತಿಯಾಗಿ ಪಡೆದಳಾದರೂ ಅವಳ ತಂದೆ ದಕ್ಷನು ಶಿವನನ್ನು ತಿರಸ್ಕರಿಸುತ್ತಿದ್ದನು. ಒಂದು ದಿನ ದಕ್ಷನು ಮಹಾಯಜ್ಞ ಏರ್ಪಡಿಸಿದ. ಎಲ್ಲಾ ದೇವತೆಗಳನ್ನು ಆಹ್ವಾನಿಸಿ ಶಿವನನ್ನು ಆಹ್ವಾನಿಸಲಿಲ್ಲ. ಸತಿ ತಂದೆಯ ಅವಮಾನವನ್ನು ಸಹಿಸಲಾರದೆ ಯಜ್ಞದಲ್ಲಿ ತಾನೇ ಆತ್ಮಾಹುತಿ ಮಾಡಿಕೊಂಡಳು. ಈ ಸುದ್ದಿಯಿಂದ ಕೋಪಗೊಂಡ ಶಿವನು ಕ್ರೋಧದಿಂದ ತಾಂಡವ ನೃತ್ಯ ಪ್ರಾರಂಭಿಸಿದ. ಅವನು ಸತಿಯ ಶವವನ್ನು ತನ್ನ ಹೊತ್ತಿನಲ್ಲಿ ಇಟ್ಟುಕೊಂಡು ಸಮಸ್ತ ಜಗತ್ತನ್ನು ಕದಲಿಸಿದನು. ಬ್ರಹ್ಮನ ಆಜ್ಞೆಯಂತೆ ವಿಷ್ಣುವು ತನ್ನ ಚಕ್ರದಿಂದ ಸತಿಯ ಶರೀರವನ್ನು ಐವತ್ತೊಂದು ಭಾಗಗಳಾಗಿ ಕತ್ತರಿಸಿದನು. ಈ ಅಂಗಗಳು ಭೂಮಿಯ ವಿವಿಧ ಭಾಗಗಳಲ್ಲಿ ಬಿದ್ದವು. ಅವುಗಳು ಶಕ್ತಿಪೀಠಗಳಾಗಿವೆ. ಪ್ರತಿ ಶಕ್ತಿಪೀಠವೊಂದು ಸತಿಯ ಒಂದೊಂದು ಅಂಗದ ಪ್ರತಿನಿಧಿಯಾಗಿದ್ದು ದೇವಿಯ ವಿಭಿನ್ನ ರೂಪಗಳಲ್ಲಿ ಪೂಜಿಸಲ್ಪಡುತ್ತಾಳೆ. ಶಕ್ತಿಪೀಠಗಳ ಬಗ್ಗೆ ತಿಳಿದುಕೊಳ್ಳಲು ವಿಡಿಯೋ ಸೀರೀಸ್ ಫಾಲೋ ಮಾಡಿ. ಧನ್ಯವಾದಗಳು.